ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳನ್ನು ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿ 2 ಮಾರ್ಕ್ಸಿಗೆ ಇರ್ತತಿ. ಮೂಲಗಳ ಸ್ವಭಾವವು ಎದ್ರ ಮೇಲೆ ಡಿಪೆಂಡ್ ಇರ್ತತಿ ಅಂತಂದ್ರೆ ಬಿ ಸ್ಕ್ವಯರ್ ಮೈನಸ್ 4 ಎ ಸಿ ಮೇಲೆ ಡಿಪೆಂಡ್ ಇರ್ತತಿ. ಅದನ್ನು ನಾವೇನಂತ ಕರಿತೀವಿ ಅಂದ್ರೆ delta is equal to b square minus 4 ac. ಈಗ ಡೆಲ್ಟಾ ಅಂದ್ರೆ ಬಿ ಸ್ಕ್ವಯರ್ ಮೈನಸ್ 4 ಎ ಸಿಯ ಬೆಲೆ 0 ಬತ್ತು ಅಂತಂದ್ರೆ ಮೂಲಗಳು ಏನಾಗಿರ್ತಾವು ಅಂದ್ರೆ ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳಿರ್ತಾವು, ಸಮವಾಗಿರ್ತಾವು ಮತ್ತು ಅವು ಏನಾಗಿರ್ತಾವಪ್ಪ ಅಂತಂದ್ರೆ ವಾಸ್ತವ ಆಗಿರ್ತಾವು. Delta is equal to b square minus 4 ac greater than 0 ಅಂದ್ರೆ ಧನ ಸಂಖ್ಯೆ ಆಗಿತ್ತಂದ್ರೆ ಮೂಲಗಳು ಏನಾಗಿರ್ತಾವು ಅಂದ್ರೆ ವಿಭಿನ್ನ ಆಗಿರ್ತಾವು ಮತ್ತು ವಾಸ್ತವ ಆಗಿರ್ತಾವು. ಎರಡು ಮೂಲಗಳು ಬೇರೆ ಬೇರೆ ಬೆಲೆ ಮೌಲ್ಯಗಳನ್ನು ಹೊಂದಿರ್ತಾವು, ಆದ್ರೆ ವಾಸ್ತವ ಸಂಖ್ಯೆಗಳಾಗಿರ್ತಾವು. Delta is equal to b square minus 4 ac less than 0 ಅಂದ್ರೆ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯ ಬೆಲೆ ಋಣಾತ್ಮಕ ಆಗಿತ್ತು ಅಂದ್ರೆ ಅವು ಏನಿರುವುದಿಲ್ಲ ಅಂದ್ರೆ ಮೂಲಗಳು ವಾಸ್ತವ ಸಂಖ್ಯೆಗಳಾಗಿರುವುದಿಲ್ಲ ಅಥವಾ ವಾಸ್ತವ ಮೂಲಗಳಲ್ಲ ಅಂತ ಹೇಳಿ ಕರಿತೀವಿ. ಇಲ್ಲಿ 4 ಎಕ್ಸ್ ಸ್ಕ್ವಯರ್ ಮೈನಸ್ 4 ಎಕ್ಸ್ ಪ್ಲಸ್ 1 is equal to 0 ಐತಿ. ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c is equal to 0ಕ್ಕೆ ಏನು ಮಾಡ್ತೀವಿ ಅಂತಂತಂದ್ರೆ ಹೋಲಿಕೆ ಮಾಡ್ತೀವಿ. ಎ ಜಾಗದಾಗ ಏನೈತಿ? 4 ಐತಿ. ಬಿ ಜಾಗದಾಗ ಏನೈತಿಪ್ಪ ಅಂತಂದ್ರೆ ಮೈನಸ್ 4 ಐತಿ. ಸಿ ಜಾಗದಾಗ ಏನೈತಿ ಅಂತಂದ್ರೆ 1 ಐತಿ. Delta is equal to b square minus 4 ac. B ಅಂದ್ರೆ ಮೈನಸ್ 4 ಐತಿ, ಸ್ಕ್ವೇರ್ ಸ್ಕ್ವೇರ್ 4 ಎ ಸಿ. ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕಲೆ 16, 16ದಾಗ 16 ಹೋದ್ರೆ 0. ಅಂದ್ರೆ ಡೆಲ್ಟಾ ಬೆಲೆ ಏನು ಬಂತು? 0 ಬಂತು. ಆದ್ದರಿಂದ ಮೂಲಗಳು ಎಂಥವದಾವಪ್ಪ ಅಂತಂದ್ರೆ ವಾಸ್ತವ ಆಗ್ಯಾವು ಮತ್ತು ಅವೆರಡು ಮೂಲಗಳು ಒಂದಕ್ಕೊಂದು ಹೆಂಗದಾವಪ್ಪ ಅಂತಂದ್ರೆ ಸಮನಾಗ್ಯದಾವು ಅಂತ ಹೇಳಿ. ಇಲ್ಲಿ ಎರಡನೇ ಸಮಸ್ಯೆ ಐತೆ ನೋಡ್ರಿ. A x square plus b x plus c is equal to 0 ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿದಾಗ ಎ is equal to 2, b is equal to -5, c is equal to 3. Delta is equal to b square minus 4 A ಸಿಯ ಬೆಲೆ ಕಂಡು ಹಿಡಿಯೋಣ. ಬಿ ಅಂದ್ರೆ ಮೈನಸ್ 5 ಐತಿ, ಸ್ಕ್ವಯರ್ 4, ಎ ಅಂದ್ರೆ 2 ಐತಿ, ಸಿ ಅಂದ್ರೆ 3 ಐತಿ. ಐದೈದ್ಲೆ 25, ನಾಲ್ಕು ಎರಡ್ಲೆ 8, ಎಂಟು ಮೂರಲೆ 24. ಸೊ ಡೆಲ್ಟಾ ಬೆಲೆ ಏನು ಬಂತು ಅಂದ್ರೆ 25ರಾಗ 24 ಹೋತಂದ್ರೆ 1 ಬಂತು. ಅಂದ್ರೆ ಧನಾತ್ಮಕ, ಸೊನ್ನೆಗಿಂತ ಏನೈತಿ? ದೊಡ್ಡದೈತಿ. ಅವಾಗ ಮೂಲಗಳು ಹೆಂಗದಾವು ಅಂತಂದ್ರೆ ವಿಭಿನ್ನ ಆಗ್ಯಾವು ಮತ್ತು ಅವು ಎಂಥ ಸಂಖ್ಯೆಗಳದಾವು ಅಂತಂದ್ರೆ ವಾಸ್ತವ ಸಂಖ್ಯೆಗಳು ಅದಾವು. ಇಲ್ಲಿ ನೋಡ್ರಿ, a x square plus b x plus c is equal to 0. A ಅಂದ್ರೆ ಸಂಖ್ಯಾ ಸಹಗುಣಕ ಎಕ್ಸ್ ಸ್ಕ್ವೇರ್ದು 2 ಐತಿ, ಬಿ ಅಂದ್ರೆ ಮೈನಸ್ 5 ಐತಿ, ಸಿ ಅಂದ್ರೆ ಏನೈತಿಪ್ಪ ಅಂದ್ರೆ ಮೈನಸ್ 1 ಐತಿ. ಮೊದಲು ನಾವೇನು ಮಾಡ್ಕೊಳ್ಳೋದು? ಡೆಲ್ಟಾ ಬೆಲೆ ಅಂದ್ರೆ ಬಿ ಸ್ಕ್ವಯರ್ ಮೈನಸ್ 4 ಎ ಸಿಯ ಬೆಲೆಯನ್ನು ಕಂಡುಹಿಡಿಬೇಕು.
ಅವಾಗ ನಮಗೇನಾಗ್ತತಿ ಅಂತಂದ್ರೆ ಮೌಲ್ಯ ಸಿಗ್ತೈತಿ. ಐದೈದ್ಲೆ 25 ನೋಡ್ರಿ. ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ನಾಲ್ಕಲೆ ಎಂಟು. 25ಕ್ಕೆ ಎಂಟು ಸೇರ್ಸ್ರೆ 33 ಆತು. ಇದೇನಾಯ್ತು? ಧನಾತ್ಮಕ ಚಿಹ್ನೆ ಸೊನ್ನೆಗಿಂತ ದೊಡ್ಡದೈತಿ. ಆದ್ದರಿಂದ ಮೂಲಗಳು ಎಂಥವದಾವಪ್ಪ ಅಂತಂದ್ರೆ ವಾಸ್ತವ ಅದಾವು ಮತ್ತು ಅವೆರಡು ಎಂಥವದಾವು? ಬೇರೆ ಬೇರೆ ಬೆಲೆಯನ್ನು ಹೊಂದ್ಯಾವು. Next, a x square plus b x plus c is equal to 0. A ಅಂದ್ರೆ ಎರಡು, ಬಿ ಅಂದ್ರೆ ಒಂದು, ಸಿ ಅಂದ್ರೆ ನಾಲ್ಕು. Delta is equal to b square minus ನಾಲ್ಕು ಎ ಸಿ, ಒಂದು ಸ್ಕ್ವಯರ್, ನಾಲ್ಕು ಗುಂಡ್ಲೆ ಎರಡು ಗುಂಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟ, ಎಂಟು ನಾಲ್ಕಲೆ 32. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಐತಿ, ಉತ್ತರ ಮೈನಸ್ನ್ಯಾಗ ಬರ್ತೈತಿ. ಆಗುವ ಕ್ರಿಯೆ ವ್ಯವಕಲನ ಆಗ್ತೈತಿ. 32ರಾಗ ಒಂದು ಹೋತಂದ್ರೆ 31. ಮೈನಸ್ ಬಂತು ಅಂದ್ರೆ ಋಣಾತ್ಮಕ, ಸೊನ್ನೆಗಿಂತ ಏನಾಗೈತಿ? ಸಣ್ಣದಾಗೈತಿ. ಆದ್ದರಿಂದ ಎಂಥ ಸಂಖ್ಯೆಗಳಿಲ್ಲ ಅಥವಾ ಮೂಲಗಳು ಏನಾಗಿಲ್ಲ? ವಾಸ್ತವ ಮೂಲಗಳು ಆಗಿಲ್ಲ ಈ ವರ್ಗ ಸಮೀಕರಣಕ್ಕೆ. ಸೊ ಕೊಟ್ಟಂಥದ್ದು ಯಾವುದೇ ಒಂದು ವರ್ಗ ಸಮೀಕರಣ ಇತ್ತು ಅಂದ್ರೆ ಆದರ್ಶ ರೂಪದ ವರ್ಗ ಸಮೀಕರಣಕ್ಕೆ ಹೋಲಿಕೆ ಮಾಡಿ ಎ, ಬಿ ಮತ್ತು ಸಿಯ ಬೆಲೆಗಳನ್ನು ಏನು ಮಾಡಬೇಕು? ಕಂಡುಹಿಡಿಬೇಕು. ಕಂಡುಹಿಡದ ಶೋಧಕ ಅಂದ್ರೆ delta is equal to b square minus ನಾಲ್ಕು ಎ ಸಿಯ ಬೆಲೆಯನ್ನು ಹಾಕಿ ಅಲ್ಲೇ ಎ, ಬಿ, ಸಿಯ ಮೌಲ್ಯಗಳನ್ನು ತುಂಬಿ ಅದು ಬೆಲೆ ಸೊನ್ನೆ ಬತ್ತು ಅಂದ್ರೆ ಮೂಲಗಳು ವಾಸ್ತವ ಮತ್ತು ಸಮನಾಗಿರ್ತಾವು. ಒಂದು ಧನಾತ್ಮಕ ಸಂಖ್ಯೆ ಬತ್ತು ಅಂದ್ರೆ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಆಗಿರ್ತಾವು. ಆ ಬೆಲೆ ಋಣಾತ್ಮಕ ಬತ್ತು ಅಂದ್ರೆ ಮೂಲಗಳು ವಾಸ್ತವ ಆಗಿರುವುದಿಲ್ಲ.